ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಸಮಸ್ತ ನಾಡಿನ ಜನತೆಗೆ ಹಾಗೂ G Tv News Kannada ದ ವೀಕ್ಷಕರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಮಾಗಡಿ ಪಟ್ಟಣದ BGS PU ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರರ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಆದಿಚುಂಚನಗಿರಿ ವಿಜಯನಗರ ಶಾಖಾ ಮಠದ ಶ್ರೀ ಶ್ರೀ ಸೌಮ್ಯನಾಥ ಸ್ವಾಮೀಜಿಗಳು, ಕಾಲೇಜಿನ ಪ್ರಾಂಶುಪಾಲರಾದ ಉಮೇಶ್ ಹಾಗೂ ಎರಡ್ ಸಾವಿರದ ಆರು ಎರಡ್ ಸಾವಿರದ ಏಳರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲ್ಲಿ, ಅನುದಿನ ಗುರುವಿನೊ ಅನುಗೂಡಿ ಭಕ್ತಿಯಲ್ಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬಿಡಿರಿ, ಸದ್ಗುರು ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ತಾನು ಭವದ ಸುಖ ತಾನೇ ಕೈ ಸೇರುವುದು, ತಾನು ಭವದ ಸುಖ ತಾನೇ ಕೈ ಸೇರುವುದು. ಅನುಗೊಳಿಸಿ ಲಿಂಗಕ್ಕೆ ಮನ ಮುಟ್ಟಿ ಬೆಳಗಿರಿ. ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ.
ಗುಣಶರೀರಾಯ ಗುಣಮಂದಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ಸ್ಟಾರ್ಟ್ ಆದಾಗ ಏನಿಲ್ಲಿ ನೋಡ್ತಿದ್ರ ನಮ್ಮ ಫ್ರೆಂಡ್ಸು ಇದೇ ಸ್ಟೇಜಲ್ಲಿ ಈ ಕಡೆ ಇತ್ತು ಅವಾಗ. ಸೊ ಏನೇ ಫಂಕ್ಷನ್ಸ್ ಮಾಡಿದ್ರೆ ಈ ಕಡೆ ಮಾಡ್ತಾ ಇದ್ದಿದ್ದು. ಈಗಲೂ ಜ್ಞಾಪಕ ಇದೆ, ಎದುರುಗಡೆ ಕಾಣ್ತಾ ಇರೋ ಮೊದಲನೇ ಎರಡು ರೂಮ್ಸೇ ನಮ್ದು ಇದ್ದಿದ್ದು. ಈ ಯಾವ ಬಿಲ್ಡಿಂಗ್ಸ್ ನೀವು ನೋಡ್ತಾ ಇದ್ದೀರಾ ಇದೇನೂ ಇರ್ಲಿಲ್ಲ. ಸೊ ಇದೆಲ್ಲ ನಮಗ್ ನೋಡಿದಾಗ ಅನ್ಸುತ್ತೆ ಇಷ್ಟೆಲ್ಲ ಡೆವಲಪ್ ಆಗಿದೆಯಾ ಅಂತ. ಸೊ ಇಷ್ಟು ಡೆವಲಪ್ಮೆಂಟ್ ಆಗಿರೋ ಇನ್ಸ್ಟಿಟ್ಯೂಷನ್ ಅಲ್ಲಿ ನಾವು ಓದಿದ್ವಿ ಅನ್ನೋದು ನಮಗ್ ತುಂಬಾ ಗರ್ವ ಆಗಿದೆ. ಅದ್ರ ಜೊತೆಗೆ ನಮ್ಮನ್ನೆಲ್ಲ ಕರೆದು ಸನ್ಮಾನ ಮಾಡಿದ್ದು ನಮ್ಗೆ ಬಹಳ ಖುಷಿ ತಂದಿದೆ. ಸೊ ಇನ್ನೂ ವಿಚಾರ ಹೇಳ್ಬೇಕು ಅಂದ್ರೆ, ನೀವೆಲ್ಲ ಏನ್ ಪಿ ಯು ಸಿಲಿ ಓದ್ತಾ ಇದ್ದೀರಾ, ನೀವೆಲ್ಲ ಹೇಗೆ ಸ್ಟಡಿ ಮಾಡ್ತೀರಾ ನನಗೆ ಗೊತ್ತಿಲ್ಲ, ಬಟ್ ನಮ್ ವೇ ಆಫ್ ಸ್ಟಡೀಸೇ ಬೇರೆ ಇದ್ದಿದ್ದು. ಸೊ ನಾವೆಲ್ಲ ಎಕ್ಸಾಮ್ಗೆ ನಾವು ಒನ್ ಮಂತ್ ಇದೆ, ಟೂ ಮಂತ್ಸ್ ಇದೆ, ನಂಗೆ ಪ್ರಿಪ್ರೇಷನ್ ಸ್ಟಡಿ ಮಾಡ್ತಾ ಇದ್ವಿ. ಸೊ ನಮ್ ಪ್ರಿಪ್ರೇಷನ್ಸ್ ಅಲ್ಲಿ ಹೇಗಿತ್ತು ಅಂದ್ರೆ, ಮುಂಚೆನೆ ಕ್ವೆಶನ್ ಬ್ಯಾಂಕ್ಸ್ ಅಥವಾ ಲೆಕ್ಚರ್ಸ್ ಗೈಡ್ಸ್ ಏನೇ ಇದ್ರು, ನಾವೇನೇ ಟ್ಯೂಷನ್ಸ್ ಎಲ್ಲ ಹೋದ್ರು ಕೂಡ ನಮ್ದೇ ಓನ್ ನೋಟ್ಸ್ ಪ್ರಿಪೇರ್ ಮಾಡ್ತಾ ಇದ್ವಿ. ನಾವ್ ಯಾವ್ದು ಒಂದೇ ನೋಟ್ಸ್ ಆಥರ್ ಅಥವಾ ಯಾವುದೇ ರೀತಿ ನಾವು ಡಿಪೆಂಡ್ ಆಗ್ತಾ ಇರ್ಲಿಲ್ಲ. ಸೊ ನೀವು ಅಷ್ಟೇನೆ, so be yourself and be your own brand ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಿಮ್ ನಿಮ್ ನೋಟ್ಸ್ ನೀವು ಬರ್ದಿರೋ ನಿಮ್ಗೆ ಅರ್ಥ ಆಗೋದು, ಇನ್ ಯಾರಿಗೂ ಅರ್ಥ ಆಗಲ್ಲ. ಸೊ ನಿಮ್ ನಿಮ್ ಓನ್ ನೋಟ್ಸ್ ಬರೆದ್ರೆ ನಿಮ್ಗೆ ಹೇಗೆ ಅರ್ಥ ಆಗಿರುತ್ತೋ ಆ ಸಬ್ಜೆಕ್ಟ್ ನ ನೀವು ಅಟ್ಲೀಸ್ಟ್ ಎಕ್ಸಾಮ್ ಅಲ್ಲಿ ಕೆಲವು ಮೇನ್ ಪಾಯಿಂಟ್ಸ್ ನ ಮಾರ್ಕರ್ಸ್ ಮಾಡ್ಕೊಂಡು ಬರೆದ್ರೆ ನಿಮ್ಗೆ ಅಟ್ಲೀಸ್ಟ್ ನಿಮ್ಮ ಮಾರ್ಕ್ಸ್ ನ ನೀವು ಗಿಟ್ಟಿಸ್ಕೋಬಹುದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇನ್ನು ಕೆಲವು ಇನ್ಸಿಡೆಂಟ್ಸ್ ಹೇಳ್ಬೇಕು ಅಂದ್ರೆ, ನಾವು ಹೊಸದಾಗಿ ಬಂದಾಗ ನಮ್ಮ sir principal sir Umesh sir ಏನಿದ್ದಾರೆ, ಅವರು ನಮ್ಗೆ ಕನ್ನಡ ಪ್ರೊಫೆಸರ್ ಆಗಿ ಬಂದಿದ್ರು. ಸೊ ಅವರಿಂದ ನಾವು ತುಂಬಾ ಕಲ್ತಿದೀವಿ ಕೂಡ. ಯಾಕಂದ್ರೆ ಈ ಸ್ಟೇಜ್ ಅಲ್ಲಿ ನಾವೇನ್ ಮಾತಾಡ್ತಾ ಇದೀವಿ, ಫಸ್ಟ್ ನನಗೆ ಸ್ಟೇಜ್ ಇದ್ರದ್ದು ಆಪ್ಷನ್ಸ್ ಕೊಟ್ಟಿದ್ದೆ ನನ್ಗೆ ಉಮೇಶ್ ಸರ್. ಸೊ ಹಂಗಾಗಿ ಇವತ್ತಿನ ದಿನ ಇಷ್ಟು ನಿರರ್ಗಳವಾಗಿ ಮಾತಾಡ್ತಾ ಇದೀವಿ ಕೂಡ. ಸೊ ನೀವಾದ್ರೂ ಅಷ್ಟೇ, ಪ್ರತಿಯೊಬ್ರು ಕೂಡ ನಿಮ್ ನಿಮ್ ಗುರುಗಳಿಗೆ ಬೆಲೆ ಕೊಡೋದ್ ಕಲೀಲಿ. ಎಲ್ಲಿವರೆಗೂ ನಿಮ್ ಪೇರೆಂಟ್ಸ್ಗೆ ಅಥವಾ ನಿಮ್ ಗುರುಗಳಿಗೆ ನೀವು ಬೆಲೆ ಕೊಡಲ್ಲ, ಸೊ ನೀವ್ ಯಾವತ್ತೂ ನೀವು ಉದ್ಧಾರನೂ ಆಗಲ್ಲ ಅಂತ ಹೇಳ್ತೀನಿ.
ಬ್ಯಾಚ್ ವಿದ್ಯಾರ್ಥಿ ಇರ್ತೇನೆ. ಈಗ ಪ್ರಸ್ತುತ ಬೆಂಗಳೂರು ಸಿಟಿಯಲ್ಲಿ ನಾನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಈ ಬಿ ಜಿ ಎಸ್ ಕಾಲೇಜ್ ಅಂತ ಅಂದರೆ ಈಗ ನಾನು ನನ್ನ ಬಗ್ಗೆ ಹೇಳೋದಾದರೆ ನನಗಾದ ಅನುಭವ, ಈ ಕಾಲೇಜಿಂದ ನನಗಾದಂಥ ಒಂದು ಲಾಭ, ನನ್ನ ಜೀವನಕ್ಕೆ ಹಾಕೊಟ್ಟಂಥ ಮಾರ್ಗದರ್ಶನ, ಅದ್ರ ಬಗ್ಗೆ ಹೇಳಬೇಕು ಅಂದರೆ ನಾನು ಮೊದಲು ಫಸ್ಟ್ ಪಿ ಯು ಸಿ ಸ್ವಲ್ಪ ಬೇರೆ ಕಾಲೇಜಲ್ಲಿದ್ದೆ. ನಾನು ಬೇರೆ ಕಾಲೇಜಿದ್ದೆ, ಅಲ್ಲಿ ನನಗೆ ಅಷ್ಟು ಅಡ್ಜಸ್ಟ್ ಆಗಲಿಲ್ಲ, ಮಾರ್ಕ್ಸು ನನಗೆ ಅಂತ ಚೆನ್ನಾಗಿ ಬರಲಿಲ್ಲ. ಆ ಮಾರ್ಕ್ಸ್ ಕಾರ್ಡ್ ಇಟ್ಕೊಂಡು ನಾವು ಉಮೇಶ್ ಸರ್ ಹತ್ರ, ಪ್ರಿನ್ಸಿಪಲ್ ಉಮೇಶ್ ಸರ್ ಹತ್ರ ಬಂದಾಗ, ಏನು ಓದಿದ್ಯಪ್ಪ ನೀನು ಒಂದು ವರ್ಷ, ನೀನು ಕಾಮರ್ಸ್ ಸೀಟ್ ಕೊಡ್ತೀನಿ, ಫಸ್ಟ್ ಇಯರ್ ವಾಪಸ್ ಸೇರ್ಕೊಂಡ್ಬಿಡ್ತೀನಿ ನೀನು, ಸೈನ್ಸ್ ಬೇಡ ನಿನಗೆ ಅಂತ ಅಂದಿದ್ರು. ಆಮೇಲೆ ರಿಕ್ವೆಸ್ಟ್ ಮಾಡಿ ನಮ್ಮ ಸ್ವಾಮೀಜಿಯವರ ಹತ್ರ ಎಲ್ಲ ಹೋಗಿ ಅವರೆಲ್ಲ ಸ್ವಲ್ಪ ಇದು ಮಾಡಿದ್ಮೇಲೆ ನನಗೆ ಕೊಟ್ಟರು. ಆದರೆ ಅವ್ರಿಗೆ ಒಂದು ಅಪನಂಬಿಕೆ, ಇವನಿಂದ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಹೋಗ್ಬಿಡುತ್ತೋ ಆ ಥರ ಒಂದು ಅವರಲ್ಲಿತ್ತು ಒಂದು ಸ್ವಲ್ಪ ಅನ್ಸುತ್ತೆ. ಎಲ್ಲಿ ನನ್ನ ದುರದೃಷ್ಟಕ್ಕೆ ಬರ್ತಿದ್ದಾಗೆ ಮೂವತ್ತು ಮಾರ್ಕ್ಸ್ಗೆ ಟ್ರಿ ಇನ್ವರ್ಸ್ ಟ್ರಿಗ್ನೋಮೆಟ್ರಿ ಟೆಸ್ಟು. ಫಸ್ಟ್ ಇಯರ್ದಲ್ಲಿ ಟ್ರಿಗ್ನೋಮೆಟ್ರಿ ಓದಿದ್ರಲ್ವಾ, ಇನ್ವರ್ಸ್ ಟ್ರಿಗ್ನೋಮೆಟ್ರಿ ಗೊತ್ತಾಗಕ್ಕೆ ಮೂವತ್ತಕ್ಕೆ ಮುಕ್ಕಾಲು ಮಾರ್ಕ್ಸು, ಪಾಯಿಂಟ್ ಸೆವೆನ್ ಫೈವ್. ಅದು ಯಾರು ಕೊಟ್ಟರು ಅಂತ ನನಗೂ ಗೊತ್ತಿಲ್ಲ. P C M C, P C M B ಎರಡು ಕಂಬೈನ್ಡ್ ಕ್ಲಾಸು. ಸರ್ ಬಂದು ಅವತ್ತು ಬೈದರು. ಅದು ಬೈದಿದ್ದೆ ನನಗೆ, ಯಾಕಾದರೂ ಬಂದಪ್ಪ ಇಲ್ಲಿಗೆ ಆ ಥರ. ಯಾಕಂದರೆ ನನ್ನ ಮೊದಲನೇ ಪರಿಸ್ಥಿತಿ ನಾನು ಹೇಳ್ತಾ ಇದ್ದೀನಿ. ಹೀಗೆ ಎಲ್ಲಿ ಚಾನ್ಸ್ ಸಿಕ್ಕಿದಾಗೆಲ್ಲ ಬೈತಿದ್ರು, ಯಾಕಂದರೆ ನಾನು ಅಂಥ ಕೆಲಸ ಮಾಡಿರ್ತಿದ್ದೆ, ಬೈತಿದ್ರು. ನೆಕ್ಸ್ಟು ನಮಗೆ ಇಲ್ಲಿ ಓದಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ರು ಸರ್. ಇನ್ನೇನು ಎಕ್ಸಾಮ್ ಹತ್ರ ಬಂದಾಗ ನೈಟು ಇಲ್ಲೇ ಸ್ಟಡಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಅದೊಂದು ಭಾಳ ಒಂದು ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. ಎಲ್ಲರೂ ಏನು ಮಾಡ್ತಿದ್ದು ಅಂದರೆ ಬೋರ್ಡ್ ಮೇಲೆ ಡಿರವೇಷನ್ ಎಲ್ಲ ಬರೆದು ಪ್ರಾಕ್ಟೀಸ್ ಮಾಡ್ತಿದ್ದೆ. ಅವಾಗ ಬೋರ್ಡ್ ಸಿಗದೇ ಇದ್ದಾಗ ನಾನೇನು ಮಾಡ್ತಿದ್ದೆ ಅಂದರೆ ಗೋಡೆ ಮೇಲೆ ಬರೆದ್ಬಿಡ್ತಿದ್ದೆ. ಒಂದಿನ ಹಿಂಗೆ ಬೆಂಚ್ ಮೇಲೆ ನಿಂತು ನಾನು ಗೋಡೆ ಮೇಲೆ ಡಿರವೇಷನ್ ಬರಿತಾ ಇದ್ದೀನಿ, ಇವರು ಕಾಲು ಗಂಟೆ ಆಗಿದೆ ಬಂದು, ನಮ್ಮ ಪ್ರಿನ್ಸಿಪಲ್ ಸರ್ ಹಿಂದೆ ನಿಂತಿದ್ದಾರೆ, ನನಗೆ ಗೊತ್ತಿಲ್ಲ. ನಾನು ಎಲ್ಲ ಬರೆದು ಹಿಂದಕ್ಕೆ ತಿರುಗ್ತೀನಿ, ಇವ್ರು ನಿಂತಿದ್ದಾರೆ. ನನಗೆ ಗೊತ್ತಾಯ್ತು ಇವತ್ತು ಬೀಳ್ತಾವ ನನಗೆ. ಆದರೆ ಅವತ್ತು ಅವರು ಒಂದೇ ಮಾತಂದಿದ್ದು, ನೀನು ಎಲ್ಲಾನ ಬರೆಯಪ್ಪ, ಓದು ನೀನು ಸಾಕು. ಅವಾಗ ಗೊತ್ತಾಯ್ತು ಇವರು ನಮ್ಮಿಂದ ಏನೂ ಅಪೇಕ್ಷೆ ಪಡ್ತಾ ಇಲ್ಲ, ನಮ್ಮಿಂದ ಅಪೇಕ್ಷೆ ಪಡ್ತಾ ಇರೋದು ಇಲ್ಲಿ ಓದ್ಲಿ ಚೆನ್ನಾಗಿ ಒಂದೇನೋ ಒಂದು ಇಲ್ಲಿಂದ ಒಂದು ಅನುಕೂಲ ಪಡ್ಕೊಂಡು ಹೋಗ್ಲಿ ಅನ್ನೋದು ಒಂದೇ ಒಂದೇ.
ಈ ಕಾಲೇಜಲ್ಲಿ ನಾನು S S L C just pass ಆಗಿದ್ದೆ. S S L C just pass ಆಗಿದ್ದೆ ನಾನು. ಬರೇ ಕಾಲೇಜಲ್ಲಿ, ಜೂನಿಯರ್ ಕಾಲೇಜಲ್ಲೇ ಸೀಟ್ ಕೊಡಲಿಲ್ಲ ಸರ್ ನಮಗೆ. ಸೈನ್ಸ್ಗೆ ಪಿ ಸಿ ಎಮ್ ಬಿಗೆ ಜೂನಿಯರ್ ಕಾಲೇಜಲ್ಲೇ ಸೀಟ್ ಕೊಡಲಿಲ್ಲ ನಮಗೆ. ನನಗೆ ಈ ಕಾಲೇಜಲ್ಲಿ ಸೀಟ್ ಸಿಕ್ತು. ಆ, ಸೀಟ್ ಕೊಟ್ಟರು. ಯಾರು ನಮಗೆ ಏನೋ ಅವ್ರ ಹೆಸರು ಸರ್, ಮುಂಚೆ ಸರ್ ಇವ್ರಿದ್ರು ಸರ್, ಏನೋ ಗಂಗಾಧರಪ್ಪ ಗಂಗಾಧರ ಗಂಗಾಧರಪ್ಪ ಗಂಗಾಧರಪ್ಪ ಅಂತ ಇದ್ರು. ಅವ್ರೀಗ ಇಲ್ಲ, ಈಗ ರಿಟೈರ್ಡ್ ಆಗಿದ್ದಾರೆ ಅನ್ಸುತ್ತೆ. ಅವ್ರ ಸಹಕಾರದಿಂದ ನಮಗೆ ನನಗೆ ಇಲ್ಲಿ ಸೀಟ್ ಕೊಟ್ಟರು. ನನ್ನ ತಂದೆ ರಿಕ್ವೆಸ್ಟ್ ಮಾಡಿದ್ರಿಂದ ನನಗೆ ಇಲ್ಲಿ ಸೀಟ್ ಕೊಟ್ಟರು ಕಾಲೇಜಲ್ಲಿ. ಪಿ ಯು ಸಿ ಎಕ್ಸಾಮ್ ಎಲ್ಲ ಆಯಿತು. ಪಿ ಸಿ ಎಂ ಬಿ ನಾಲ್ಕು ಫೇಲ್ ಆಗೋದೆ. ಪಿ ಸಿ ಎಂ ಬಿ ನಾಲ್ಕು ಸಬ್ಜೆಕ್ಟು ಫೇಲ್ ಆದೆ ನಾನು. ಹ್ಞೂ ನಾಲ್ಕು ಸಬ್ಜೆಕ್ಟು ಫೇಲ್ ಆಗಿ ಮನೇಲಿ ಕುತ್ಕೊಂಡೆ ಹೋಗಿ. ಓ, ನಾನು ಹಿಂಗೆ ಹೋಗೋಕ್ಕಾಗಲ್ಲ, ಯಾವ್ದಾದ್ರು ಫ್ಯಾಕ್ಟ್ರಿ ಗಿಕ್ಟ್ರಿಗೆ ಹೋಗ್ಬೇಕು ನಾನು, ಇನ್ನು ಇನ್ನು ನನ್ನ ಲೈಫ್ ಮುಗೀತು ಅಂತ ಅಂತ ಅಂದ್ಕೊಂಡೆ. ಅವಾಗ ನನ್ನ ಫ್ರೆಂಡು ರುದ್ರಪ್ರಸಾದ್ ಆಗಲಿ, ವಿಜಯ್ ಕುಮಾರ್ ಆಗಲಿ, ಮತ್ತು ಸಂತೋಷ್ ಅಂತ ಇದ್ದಾನೆ, ಸಂತೋಷ್ ಇಲ್ಲೇ ಕೂತಿದ್ದಾರೆ ಅವರು. ರುದ್ರ ರುದ್ರಪ್ರಸಾದ್ ಅಂತ ಹೇಳಿ ನನ್ನ ಫ್ರೆಂಡ್ ಬಂದಿಲ್ಲ ಇವತ್ತು. ನನಗೆ ನನಗೆ ಡೈಲಿ ಸಪ್ಲಿಮೆಂಟ್ರಿ ಎಕ್ಸಾಮ್ ಬರೆಯೋಕ್ಕೆ ಡೈಲಿ ನನಗೆ ಮನೆಗೆ ಬಂದು ಮೂರು ಜನನೂ ಬಂದು ಹೇಳ್ಕೊಟ್ರು ನನ್ನ ಫ್ರೆಂಡ್ಸು. ಇವತ್ತು ನಾನು ಈ ಸ್ಟೇಜಲ್ಲಿ ನನ್ನ ಡಿ ವೈ ಎಸ್ ಪಿಗಳಿಗೆ, ಇನ್ಸ್ಪೆಕ್ಟರ್ಗಳಿಗೆ, ಸಬ್ ಇನ್ಸ್ಪೆಕ್ಟರ್ಗಳಿಗೆ ಎಲ್ಲರಿಗೂ ಕ್ಲಾಸ್ ಮಾಡ್ತೀನಿ ಇವತ್ತು ನಾನು ಫೊರೆನ್ಸಿಕ್ ಸೈನ್ಸ್. ನಾನು ಚಾಲೆಂಜ್ ಮಾಡೋರು ಯಾರೂ ಇಲ್ಲ ಕ್ಲಾಸಲ್ಲಿ. Because of ಯಾರು ನನ್ನ ಇದು ಇದು ಇವತ್ತು ನಾನು ಹಿಂಗಿದ್ದೀನಿ ಅಂದರೆ because of ನನ್ನ ನನ್ನ ಫ್ರೆಂಡ್ಸು, ನನಗೆ ಅಂಥ ಫ್ರೆಂಡ್ಸ್ಗಳು ಸಿಕ್ಕಿದ್ರು.
ಮನುಷ್ಯನಿಗೆ ತುಂಬಾ ಖುಷಿ ಆದಾಗ ಮನಸ್ಸು ಉಕ್ಕಿ ಬರುತ್ತಂತೆ, ಮಾತು ತುಂಬಾ ಭಾರ ಆಗುತ್ತಂತೆ. ಆ ಮಾತನ್ನು ನಾನಿವತ್ತು, ಆ ಒಂದು ವಾಕ್ಯನ ನಾನಿವತ್ತು ಫೀಲ್ ಮಾಡ್ತಾ ಇದ್ದೀನಿ. ನನ್ನ ಮಾತುಗಳು ತುಂಬಾ ಭಾರ ಆಗ್ತದೆ, ಯಾಕೆಂದ್ರೆ ನಂಗೆ ತುಂಬಾ ಸಂತೋಷ ಆಗ್ತದೆ. ಮೊದಲನೇದಾಗಿ ನಾನು ಇದೇ ಶಾಲೆಯಲ್ಲಿ ಓದಂತ ವಿದ್ಯಾರ್ಥಿ, ರಂಗನಾಥ ಹೈಸ್ಕೂಲಲ್ಲಿ ಕನ್ನಡ ಮೀಡಿಯಂ ಅಲ್ಲಿ ಓದಂತ ವಿದ್ಯಾರ್ಥಿ. ಸೊ ನನಗೆ ಈ ಒಂದು ಶಾಲೆ ನನ್ನ ಮೂರನೇ ಕ್ಲಾಸಿಂದನೂ ಗೊತ್ತು, ಯಾಕೆಂದ್ರೆ ನನ್ನ ತಂದೆ ಇಲ್ಲೇ ವರ್ಕ್ ಮಾಡ್ತಾ ಇದ್ರು, ಆಗ್ಲಿಂದನೂ ಕೂಡ ನಾನು ಇಲ್ಲಿ ಬರ್ತಿದ್ದೆ. ಸೊ ನಾನು ಇವಾಗಲೂ ಕೂಡ ಇಲ್ಲೇ ಇದ್ದೀನಿ, ನನಗೆ ಯಾವುದೇ ರೀತಿಯಂತ ವ್ಯತ್ಯಾಸ ಕಾಣಿಸ್ತಾ ಇಲ್ಲ. ಇವಾಗಲೂ ಕೂಡ ನಾನು ವಿದ್ಯಾರ್ಥಿಯಾಗೇ ಇದ್ದೀನಿ. ಸೊ ನಾನು ಕನ್ನಡ ಮೀಡಿಯಂ ಅಲ್ಲಿ ಓದಿದ್ದು ಇಲ್ಲೇನೆ, ಮತ್ತೆ ನನ್ನ ಕಾಲೇಜ್ ವಿದ್ಯಾಭ್ಯಾಸನೂ ಕೂಡ ನಾನು ಇಲ್ಲೇ ಮುಗಿಸ್ದೆ. ಇದು ಮುಗಿಸಾದ್ಮೇಲೆ ಅಂತ ನಾನು ಮುಗಿಸಿ ಆದ್ಮೇಲೆ ಸೊ ಎಂ ಎಸ್ ಸಿನ ನಾನು ಎಲ್ಲಿ ಮಾಡ್ತೀನಿ ಅಂತಂದ್ರೆ ಸೆಂಟ್ರಲ್ ಕಾಲೇಜ್ ಸೆಂಟ್ರಲ್ ಕಾಲೇಜಲ್ಲಿ ರಸಾಯನಶಾಸ್ತ್ರ ರಸಾಯನಶಾಸ್ತ್ರ ವಿಭಾಗದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡಿತೀನಿ. ಪಡೆದ ನಂತರ ಎರಡ್ ಸಾವಿರದ ಹದಿನಾರರಲ್ಲಿ ನಾನು ವೃತ್ತಿ ಜೀವನ ಆರಿಸಿ ನಾನು ಕಾಲೇಜಿಗೆ ಬಂದಾಗ ಉಮೇಶ್ ಸರ್ ಹತ್ರ ಬಂದು ಬಂದು ಕೇಳ್ತೀನಿ, ಸರ್ ನಾನು ವೃತ್ತಿ ಆರಂಭಿಸ್ಬೇಕು, ನನಗೊಂದು ಅವಕಾಶ ಮಾಡಿಕೊಡಿ ಅಂತ. ಸರ್ ಆವಾಗ ನನ್ನ ಕರ್ಬಿಟ್ಟು, ಸೊ ನೀನು ಇಲ್ಲೇ ನನ್ನ ವೃತ್ತಿನ ಆರ ನಿನ್ನ ವೃತ್ತಿನ ಆರಂಭಿಸ್ಬೇಕು ಅಂತ ನನಗೊಂದು ಅವಕಾಶ ಮಾಡಿಕೊಟ್ರು. ಸರ್ ನಾನು ನಿಮ್ಮ ಒಂದು ಅವಕಾಶಕ್ಕೆ ನಾನು ಯಾವಾಗಲೂ ಕೂಡ ಋಣಿಯಾಗಿರ್ತೀನಿ. ಎರಡ್ ಸಾವಿರದ ಮೂರರಲ್ಲಿ ಪದ್ಮಭೂಷಣ ಪುರಸ್ಕೃತರ ಡಾಕ್ಟರ್ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳು ಗ್ರಾಮೀಣ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಬೇಕು ಅಂತ ಮಾಗಡಿ ಪಟ್ಟಣದಲ್ಲಿ ಒಂದು ವಿಜ್ಞಾನ ಕಾಲೇಜ್ನ ತೆರೀತಾರೆ. ನಲವತ್ಮೂರು ವಿದ್ಯಾರ್ಥಿಗಳಿಂದ ಆರಂಭ ಆದಂತ ಈ ವಿಜ್ಞಾನ ಕಾಲೇಜು ಇವತ್ತು ಸಾವಿರದ ಗಡಿ ಆಸುಪಾಸಿನಲ್ಲಿದೆ ಅಂತಂದ್ರೆ ಇದೊಂದು ಸಾಧನೆಯೇ ಸರಿ. ಬಿ ಜಿ ಎಸ್ ಕಾಲೇಜಿನಲ್ಲಿ ಬರೀ ಶಿಕ್ಷಣವಷ್ಟೇ ಅಲ್ಲ, ಸಂಸ್ಕಾರನೂ ಕೂಡ ಹೇಳ್ಕೊಡ್ತೀವಿ. ಸೊ ಸಂಸ್ಕಾರ, ಸಮಯ ಪ್ರಜ್ಞೆ ಇವೆಲ್ಲನೂ ಕೂಡ ನಾವು ಇಲ್ಲಿ ಹೇಳ್ಕೊಡ್ತೀವಿ ಮಕ್ಕಳು. ಮತ್ತೆ ಇಲ್ಲಿ ಡಿಸಿಪ್ಲಿನ್ ಆಗಿರ್ತೀವಿ ಎಲ್ಲರೂ ಕೂಡ, ಉಪನ್ಯಾಸಕರು ಅಷ್ಟೇ, ಮತ್ತೆ ವಿದ್ಯಾರ್ಥಿಗಳು ಅಷ್ಟೇ.
ಸ್ವಾಮೀಜಿಯವರು, ಬಾಲಗಂಗನಾಥ ಸ್ವಾಮೀಜಿಯವರು, ನಾನು ಬಹಳ ಹತ್ತಿರವಾಗಿದ್ದವನು. ವಿಜಯನಗರದಲ್ಲಿ ಅಲ್ಲೇ ಪಕ್ಕದಲ್ಲಿ ಮನೇಲಿ ನಾನು ವಿದ್ಯಾರ್ಥಿಯಾಗಿದ್ದೆ. ಅವಾಗಿಂದ ಅವರು ಭೈರವ ಐಕ್ಯ ಆಗುವವರೆಗೂ ಜೊತೆಲಿದ್ದಂಥವನು. ನಿಜವಾಗಲೂ ಅವರ ದೂರದೃಷ್ಟಿ ಇಟ್ಕೊಂಡು ಎಲ್ಲ ಗ್ರಾಮಾಂತರ ವಿದ್ಯಾರ್ಥಿಗಳಿಗೆ, ಈಗಾಗಲೇ ಹೇಳ್ದಂಗೆ ನಾನು ಓದುವಾಗ ಪಿ ಯು ಸಿ ಒಂದೇ ಕಾಲೇಜ್ ಇದ್ದಿದ್ದು, ಗೌರ್ಮೆಂಟ್ ಜೂನಿಯರ್ ಕಾಲೇಜು. ನಾನು ಮಾಗಡಿ ತಾಲೂಕು ಮಾನ್ಗಲ್ಲವನು. ಆ ಒಂದು ಪರಿಸ್ಥಿತಿ ಇದ್ದಾಗ ಆ ಸಮಯದಲ್ಲಿ ಈ ಕಾಲೇಜನ್ನು ಮಾಡಿ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಸಾವಿರಾರು ಜನಕ್ಕೆ ನಿಜವಾಗಲೂ ವಿದ್ಯಾದಾನವನ್ನು ಮಾಡಿದಂಥ ಭೈರವೈಕ್ಯ ಬಾಲಗಂಗಾನಾಥ ಸ್ವಾಮೀಜಿಯವರನ್ನ ಪ್ರತಿದಿನ ನಾವು ನಮ್ಮ ತಾಲೂಕಿನ ಇಡೀ ರಾಜ್ಯದ ರೈತ ಬಂಧುಗಳು ಸ್ಮರಣೆ ಮಾಡಬೇಕು ಅಂತ ಹೇಳ್ತಾ, ನಿಜವಾಗಲೂ ಈಗಾಗಲೇ ನಮ್ಮ ಹಳೆ ವಿದ್ಯಾರ್ಥಿಗಳು ಅವರ ಅನುಭವದ ಮಾತುಗಳನ್ನು ತಮಗೆ ತಿಳಿಸಿದ್ದಾರೆ. ಅದನ್ನು ನೀವು ಅನುಸರಿಸಬೇಕು ಅಂತ ಹೇಳಿ, ಪ್ರತಿಯೊಬ್ಬ ವಿದ್ಯಾರ್ಥಿ ಬದುಕಿನಲ್ಲಿ ಕಾಲೇಜಿನ ದಿನಗಳು ಬಹಳ ಅಮೂಲ್ಯವಾದುದು ಹಾಗೂ ನಿರ್ಣಾಯಕವಾದುದು, ಜೊತೆಗೆ ಸದಾ ನೆನಪಿನಲ್ಲಿ ಉಳಿಯುವಂಥದ್ದು. ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೂ ತೊಡಗಿಕೊಂಡಾಗ ಶಿಕ್ಷಣ ಅರ್ಥಪೂರ್ಣವಾಗುತ್ತದೆ. ಈ ಸಾಂಸ್ಕೃತಿಕ, ದೈಹಿಕ ಶಿಕ್ಷಣವನ್ನು ಪಡಿಬೇಕು. ವಿದ್ಯಾರ್ಥಿ ತಮಗೆ ಸಿಕ್ಕ ಅಮೂಲ್ಯ ಅವಕಾಶವನ್ನು ಸದ್ವಿನಿಯೋಗ ಪಡಿಕೊಂಡು ಉತ್ತಮ ಅಂಕಗಳ ಜೊತೆಗೆ ಉತ್ತಮ ಪ್ರಜೆಗಳಾಗಿ ತಮ್ಮ ಪಡೆದ ತಂದೆ ತಾಯಿಗಳಿಗೆ, ಶಿಕ್ಷಣ ನೀಡಿದ ಶಾಲೆ ಮತ್ತು ಗುರಿಗಳಿಗೆ ಕೀರ್ತಿಯನ್ನು ತರಬೇಕು.
ಯಾಕೆಂದರೆ ಇಲ್ಲಿ ಸೈನ್ಸ್ ಕಾಲೇಜ್ ಯಾವುದೂ ಇರಲಿಲ್ಲ. ಸೈನ್ಸ್ ಕಾಲೇಜ್ ಇದ್ದಿದ್ದಂದರೆ ಗೌರ್ಮೆಂಟ್ ಕಾಲೇಜ್ ಅಷ್ಟೇ. ನಾನು ಈ ಕಾಲೇಜ್ ಓಪನ್ ಆಗಿರಲಿಲ್ಲ ಅಂದಿದ್ರೆ ಮೋಸ್ಟ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಾನೆ ಇರಲಿಲ್ಲ ಅನಿಸುತ್ತೆ. ನಾನು ಕಾಮರ್ಸ್ ತೊಗೊಳಕ್ಕೆ ಡಿಸೈಡ್ ಆಗಿದ್ದೆ. ಆಮೇಲೆ ಕಾಲೇಜ್ ಓಪನ್ ಆಗುತ್ತೆ ಅಂತ ಗೊತ್ತಾದಾಗ ನಮಗೆ ಗೊತ್ತಾಗಿದ್ದು ವಿಜಯ್ ಸಿಂಹ ಸರಿಂದ. ಇಲ್ಲ ಅಂದಿದ್ರೆ ನಮ್ಗೆ ಗೊತ್ತಾಗ್ತಾನೂ ಇರಲಿಲ್ಲ. ನಮ್ಮ ತಾತ ಅವರು ಅವ್ರಿಗೆ ಪರಿಚಯ ಇದ್ದಿದ್ರಿಂದ ಇಲ್ಲಿ ಕಾಲೇಜ್ ಓಪನ್ ಆಗುತ್ತೆ ಅಂತ ಗೊತ್ತಾಯಿತು. ಅವರಿಂದ ನಾನು ಇಲ್ಲಿ ಸೈನ್ಸ್ ಕಾಲೇಜಿಗೆ ಜಾಯ್ನ್ ಆದೆ. ಸೊ ನಾನು ಫಸ್ಟು thanks ಹೇಳಬೇಕಾಗಿರೋದು ವಿಜಯ್ ಸಿಂಹ ಸರ್ಗೆ ಮತ್ತು ಬಿ ಜಿ ಎಸ್ ಸಂಸ್ಥೆಗೆ, ಅವ್ರಿಗೆ ತುಂಬ thanks. ಮತ್ತು ಲೆಕ್ಚರ್ ನಮಗೆ ಇನ್ನೊಂದು ಭಯ ಏನಿತ್ತು ಅಂದರೆ, ಮನೇಲಿ ಫಸ್ಟ್ ಬ್ಯಾಚ್ ಓಪನ್ ಆಗ್ತಾ ಇರೋ ಫಸ್ಟ್ ಬ್ಯಾಚ್ ನಮ್ಮದು ಫಸ್ಟ್ ಬ್ಯಾಚ್ ಆಗಿರೋದ್ರಿಂದ ಲೆಕ್ಚರರ್ಸ್ ಬರ್ತಾರೋ ಇಲ್ವೋ, ಸರಿಯಾಗಿರುತ್ತೋ ಇಲ್ವೋ ಅಂತ ನಾವು ಹೆದರ್ಕೊಳ್ತಾ ಇದ್ವಿ. ಆ ಟೈಮ್ನಲ್ಲಿ ಇಲ್ಲ, ಬಿ ಜಿ ಎಸ್ ಸಂಸ್ಥೆಯಿಂದ ಓಪನ್ ಆಗ್ತಾ ಇರೋದ್ರಿಂದ ಕಾಲೇಜು ಲೆಕ್ಚರರ್ಸ್ನೆಲ್ಲ ಕರೆಕ್ಟಾಗಿ ಕೊಡ್ತಾರೆ ಅಂತ ನಂಬಿಕೆ, ಅದೊಂದು ನಂಬಿಕೆಯಿಂದ ನಾನು ಜಾಯ್ನ್ ಆದೆ. ಆ ಲೆಕ್ಚರರ್ಸ್ ಎಲ್ಲ ತುಂಬ ಚೆನ್ನಾಗಿದ್ರು, ನಮ್ಗೆ ಒಳ್ಳೆ ಎಜುಕೇಷನ್ ಸಿಕ್ತು. ಬೇಸಿಕ್ ಎಜುಕೇಷನ್ ಚೆನ್ನಾಗಿ ಸಿಕ್ಕಿದ್ರಿಂದ ನೆಕ್ಸ್ಟು ನಮಗೆ ಎಜುಕೇಷನ್ಗೆ ತುಂಬ ಹೆಲ್ಪ್ ಆಯಿತು.
ಹೆಚ್ಚು ಹೇಳ್ತಿದ್ರು ಯಾವ ರೀತಿ ವಿದ್ಯಾಭ್ಯಾಸ ಮಾಡೋದು ಅಂತ ಎಲ್ಲವನ್ನು ನೆನ್ಕೊಳ್ತಾ ಇದ್ರು. ಜೀವನದಲ್ಲಿ ಯಾವ ಎಂದಿಗೂ ಮರೆಯೋಕ್ಕಾಗದಂಥ ಸನ್ನಿವೇಶಗಳನ್ನ ಅವ್ರು ನಿಮ್ಮ ಜೊತೆಲಿ ಹಂಚ್ಕೊಂಡ್ರು. ಜಸ್ಟ್ ಪಾಸಾದದ್ದು, ಕಮ್ಮಿ ಮಾರ್ಕ್ಸ್ ತೆಗೆದದ್ದು, ಫೇಲ್ ಆದದ್ದು, ಕೊನೆಗೆ ಎಲ್ಲದರಲ್ಲೂ ಡಿಸ್ಟಿಂಕ್ಷನ್ ಬಂದದ್ದು, ರ್ಯಾಂಕ್ ಬಂದದ್ದು ಎಲ್ಲವನ್ನು ನಿಮ್ಮ ಜೊತೆಲಿ ಹಂಚ್ಕೊಂಡ್ರು. ಈಗೆಲ್ಲ ವೇದಿಕೆ ಮೇಲೆ ಸಾಫ್ಟ್ವೇರ್ ಇಂಜಿನಿಯರ್ಗಳು, ಹಾಗೆ ಇನ್ಸ್ಪೆಕ್ಟರ್ ಇದ್ದಾರೆ, ಮತ್ತು ಇನ್ನು ಎಲ್ಲೆಲ್ಲಿ ಉದ್ದ ತುಂಬ ತುಂಬ ಒಳ್ಳೆಯ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರನ್ನೆಲ್ಲ ವೇದಿಕೆ ಮೇಲಿದ್ದಾರೆ. ನಾನೇ ಉಮೇಶ್ ಅವ್ರಿಗೆ ಹೇಳಿದೆ, ಬೇರೆ ಬೇರೆ ಗೆಸ್ಟ್ಗಳೆಲ್ಲ ಹುಡುಕ್ತಾ ಇರ್ತಾರೆ ಯಾವಾಗಲೂ. ಇಲ್ಲೇ ಓದ್ದಂಥ ತುಂಬ ಜನ ಗೆಸ್ಟ್ಗಳಿದ್ದಾರೆ. ಈಗ ಎಲ್ಲ ಕಡೆ ದೊಡ್ಡ ದೊಡ್ಡ ಸ್ಥಾನಮಾನಗಳಲ್ಲಿದ್ದಾರೆ. ಅವ್ರನ್ನೇ ಕರೀರಿ. ಪ್ರತಿ ಫಂಕ್ಷನಲ್ಲಿ ಎಲ್ಲ ಕಾರ್ಯಕ್ರಮಗಳದ್ದು ಅವ್ರನ್ನ ಕರೆದು ನೀಟಾಗಿ ಮಕ್ಕಳಿಗೆ ಅಡ್ವೈಸ್ ಮಾಡ್ದಂಗೆ ಆಗುತ್ತೆ, ಅವ್ರ ಅನುಭವಗಳನ್ನು ಹೇಳ್ಕೊಂಡಂಗೆ ಆಗುತ್ತೆ, ಮತ್ತು ಅವ್ರಿಗೊಂದು ಗೌರವವನ್ನು ಸಲ್ಲಿಸ್ದಂಗೆ ಆಗುತ್ತೆ ಅಂತೇಳಿ ಹೇಳಿದ್ಮೇಲೆ ಈ ದಿನ ತುಂಬ ಜನ ವೇದಿಕೆ ಮೇಲೆ ಅಭಿಮಾನ ಇಟ್ಕೊಂಡು ಬಂದಿದ್ದಾರೆ. ಅವರು ವಿದ್ಯಾಭ್ಯಾಸ ಮಾಡಿದಂಥ ಕಾಲೇಜನ್ನು ಸ್ಮರಣೆ ಮಾಡಿಕೊಂಡು, ಸಂಸ್ಥೆಯನ್ನು ಸ್ಮರಣೆ ಮಾಡಿಕೊಂಡು, ಪೂಜ್ಯ ಸ್ವಾಮೀಜಿಯನ್ನು ಸಹ ಸ್ಮರಣೆ ಮಾಡಿಕೊಂಡು ಎಲ್ಲರೂ ವಿದ್ಯಾಭ್ಯಾಸ ಮಾಡಿದಂಥ ಒಂದು ಸನ್ನಿವೇಶವನ್ನು ನಿಮಗೆಲ್ಲ ತಿಳಿಸಿದ್ದಾರೆ. ನಿಜವಾಗ್ಲೂ ಭಾಳ ಸಂತೋಷ ಆಯಿತು. ವಿದ್ಯಾರ್ಥಿಗಳ ಬದುಕು, ಜೀವನ, ಅದರಲ್ಲೂ ನಮ್ಮ ಮಾತನಾಡಿದ ವೇದಿಕೆ ಮೇಲೆ ಡಾಕ್ಟರ್ ಸಹ ಇದ್ದಾರೆ ಈ ಭಾಗದಲ್ಲಿ, ಇಲ್ಲೇ ಓದಂಥವರು ಎಲ್ಲ. ನಿಜವಾಗ್ಲೂ ಎಲ್ಲ ದೊಡ್ಡ ಸಾಧನೆ, ಭಾಳ ಚೆನ್ನಾಗಿ ಉತ್ತಮವಾದಂಥ ಸಾಧನೆ ಮಾಡಿದ್ದಾರೆ. ಎಲ್ಲರಲ್ಲೂ ಆ ಶಕ್ತಿ ಇದೆ, ಸುಪ್ತವಾಗಿ ಇರ್ತಕ್ಕಂಥ ಶಕ್ತಿ ಎಲ್ಲರಲ್ಲೂ ಇದೆ. ಯಾರೂ ಸಹ ಅಸಹಾಯಕರಿಲ್ಲ. ಸಾಧನೆ ಮಾಡಬೇಕು, ಶ್ರಮಪಟ್ಟರೆ ಮಾಡಲೇಬೇಕಂತ ಒಂದು ತೀರ್ಮಾನ ಮನಸ್ಸಲ್ಲಿ ಬಂದರೆ ನಿಜವಾಗ್ಲೂ ನಾವು ಎಂಥ ಉನ್ನತವಾದಂಥ ಸ್ಥಾನಕ್ಕೆ ಬೇಕಾದ್ರೂ ಹೋಗ್ಬೋದು. ನಾಳೆ ದಿನ ಚೆನ್ನಾಗಿ ಓದಿ ನಿಮ್ಗೇನು ಪಾಠ ಹೇಳ್ತೀರಲ್ಲ ಲೆಕ್ಚರ್ಸ್ಗಳು, ಅವ್ರಿಗಿನ್ನೂ ದೊಡ್ಡ ಸಾಧನೆ ಮಾಡಿಬಿಟ್ಟಿರ್ತೀರ. ಅಷ್ಟು ಕೆಪಾಸಿಟಿ ನಿಮಗೆ ಖಂಡಿತ ಇದೆ. ಹಾಗೆ ನೀವೆಲ್ಲ ಕರ್ತವ್ಯ ನಿಷ್ಠೆ. ನಮ್ಮ ಆ ದೇವೇಗೌಡರು ಒಂದು ಹೇಳಿದ್ರು, ಮತ್ತು ಎಲ್ಲರೂ ಹೇಳಿದ್ರು, ನಮ್ಮ ಆವಾಗಲೇ ಮಾತನಾಡಂತ ಒಬ್ರು ಹೇಳಿದ್ರು, ಎಲ್ಲ ಇಂಟರ್ನೆಟ್ಟು ಮತ್ತು ಮೊಬೈಲ್ಗಳು ಇವೆಲ್ಲ ಸದುಪಯೋಗ ಮಾಡ್ಕೊಳ್ಬೇಕು, ದುರುಪಯೋಗ ಮಾಡ್ಕೊಳ್ಬಾರ್ದು. ಸದುಪಯೋಗ ಮಾಡಿಕೊಂಡ್ರೆ ಜೀವನ ಚೆನ್ನಾಗಿರ್ತದೆ, ದುರುಪಯೋಗ ಮಾಡಿಕೊಂಡ್ರೆ ಜೀವನ ಹಾಳಾಗುತ್ತೆ ಅನ್ನುವಂಥ ಮಾತನ್ನು ಹೇಳಿದರು. ಆ ಶಿಸ್ತು ಬಹಳ ಮುಖ್ಯವಾದಂಥದ್ದು. ಎಲ್ಲೇ ಹೋದರೂ ನಮ್ಮ ಶಿಕ್ಷಣ ಸ ಟ್ರಸ್ಟಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಸ್ತಿಗೆ ಬಹಳ ಪ್ರಾಧಾನ್ಯತೆಯನ್ನು ಕೊಡ್ತೀವಿ. ನಮ್ಮಲ್ಲೇ ಓದ ಓದಂಥ ಒಬ್ಬ ಡಿ ಸಿ ಪಿ ಈಗ ಬೆಂಗಳೂರಿನಲ್ಲಿದ್ದಾರೆ. ಡಿ ಸಿ ಪಿ ಕೋಲಾರದಲ್ಲಿದ್ದರು, ಬೀದರಲ್ಲಿದ್ದರು, ಇಲ್ಲಿ ರಾಮನಗರದಲ್ಲಿ ಸಹ ಡಿ ವೈ ಎಸ್ ಪಿ ಆಗಿದ್ದರು ದೇವರಾಜ್ ಅಂತೇಳಿ. ಅವರು ಹೇಳ್ತಾಯಿದ್ರು, ನಾನು ಶಿಸ್ತು ಅಂತ ಕಲ್ತಿದ್ದು ಆದಿಚುಂಚನಗಿರಿ ಮಠ ವಿಜಯನಗರ ಹಾಸ್ಟೆಲಲ್ಲಿದ್ದಾಗ ಸ್ವಾಮೀಜಿ ಏಳು ಗಂಟೆಗೆ ಗೇಟ್ ಬೀಗ ಹಾಕ್ಸ್ತಿದ್ರು, ಆಚೆ ಈಚೆ ಬಿಡ್ತೀನಿಲ್ಲ, ಕುತ್ಕೊಂಡು ಚೆನ್ನಾಗಿ ಓದ್ತಿದ್ದು. ಅದಕ್ಕೆ ನಾನು ಇವತ್ತು ನಾನು ಎಷ್ಟೊಂದು ದೊಡ್ಡ ಸ್ಥಾನ ಬಂದಿದ್ದೀನಿ ಅಂತ ಹೇಳ್ತಾಯಿದ್ರು. ಹಾಗೆ ಎಲ್ಲರ ಬದುಕಲ್ಲಿ ಓದೋದು ಎಷ್ಟು ಮುಖ್ಯನೋ ಶಿಸ್ತು ಸಹ ಅಷ್ಟೇ ಮುಖ್ಯ. ಅದು ನೀವೆಲ್ಲ ಉತ್ತಮವಂತ ವಿದ್ಯಾಭ್ಯಾಸವನ್ನು ಮಾಡಿ ಚೆನ್ನಾಗಿ ಸಾಧನೆಯನ್ನು ಮಾಡಿ ಅಂತೇಳಿ ಹೇಳ್ತಾ.
ಮೊದಲನೇದಾಗಿ ಗುರುಗಳು ಹೇಳ್ದಂಗೆ ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ, ಅದೇ ಥರ ನಾನು ಇನ್ನೊಂದು ವರ್ಡ್ ಸೇರ್ಸೋಕ್ಕೆ ಇಷ್ಟಪಡ್ತೀನಿ.
ಗುರುವಿನ ಗುರ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ. ಈ ವರ್ಡನ್ನು ನೀವು ಸಾಯೋ ತನಕ ನೆನ್ಪಿಟ್ಕೊಳ್ಳಿ. ಯಾವಾಗಲೂ ಹೇಳ್ತೀನಿ, ನೀವು ಗುರುವಿಗೆ ಗುರು ಅವನು ಮನೆ ಮಠ ಎಲ್ಲ ಬಿಟ್ಟು ನಿಮಗೆ ಎಲ್ಲದನ್ನು ಅವನ ಮಕ್ಕಳಿಗಿಂತ ಜಾಸ್ತಿ ನಿಮ್ಮನ್ನ ಮಕ್ಳ ಥರ ನೋಡಿ ಅವನು ಎಲ್ಲ ಅವನು ಕಲ್ತಿರ್ತಕ್ಕಂಥ ವಿದ್ಯೆನೆಲ್ಲ ನಿಮಗೆ ದಾರೆ ಎರಿತಿರ್ತಾನೆ, ದಾರೆ ಎರಿತಿರ್ತಾರೆ ಸಾರಿ. ಹಾಗಾಗಿ ಅವರಿಗೆ ಗುಲಾಮನಾಗೋ ತನಕ ನಿಮಗೆ ವಿದ್ಯೆ ಹತ್ತೋದಿಲ್ಲ. ನೀವು ಗುರುವು ಅವನು ಏನೇ ಹೇಳಿದ್ರು ಅದನ್ನ ಅಸಡ್ಡೆಯಿಂದ ಕಲಿಬೇಡಿ, ಅದನ್ನ ಶ್ರದ್ಧೆಯಿಂದ ಕಲೀರಿ. ಏನು ಹೇಳಿದ್ರು ಕೂಡ ಅದು ಅವರು ನಿಮ್ಮ ಒಳ್ಳೇದಕ್ಕೆ, ನಿಮಗೆ ಬೈದ್ರು ಕೂಡ ಅವರು ನಿಮ್ಮ ಒಳ್ಳೇದಕ್ಕೆ ಹೇಳಿರ್ತಾರೆ, ಎರಡೇಟು ಹೊಡೆದ್ರು ಕೂಡ ನಿಮ್ಮ ಒಳ್ಳೇದಕ್ಕೆ ಹೇಳಿರ್ತಾರೆ ಹೊರತು ಯಾವತ್ತೂ ಕೂಡ ಅವರು ನಿಮಗೆ ಕೆಟ್ಟದನ್ನ ಬಯಸೋದಿಲ್ಲ. ಮನೆಯಲ್ಲಿ ಮಕ್ಕಳು ಬೇಕಿದ್ರೆ ದಡ್ಡರಾಗ್ತಾರೆ, ಆದರೆ ಅವರ ಸ್ಕೂಲಲ್ಲಿ ಅವ್ರ ಸ್ಟೂಡೆಂಟ್ಸು ದಡ್ಡರಾಗ್ಲಿ ದಡ್ಡಾಗದ ದಡ್ಡರಾಗೋದನ್ನು ಅವರು ನೋಡಲಿಕ್ಕೆ ಇಷ್ಟಪಡೋದಿಲ್ಲ. ಎರಡನೇದಾಗಿ ನಾನು ಹಾಗೆ ಗಮನಿಸ್ತಾ ಇದ್ದೆ, ಈಗಿನ ಯುವ ಜನತೆಗೆ ನಾನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕಡೆ I think ಪೋಷಕರು ಕೂತಿದ್ದಾರೆ ಅನ್ಕೊಂತೀನಿ, ಈ ಕಡೆ ಸ್ಟೂಡೆಂಟ್ಸ್ ಕೂತಿದ್ದಾರೆ. ನಾನು ಗಮನಿಸ್ತಾ ಇದ್ದೆ ಹಾಗೆ ಈ ಮೊಬೈಲ್ ಯುಗ ಅನ್ನೋದು ಎಷ್ಟು ಜನಕ್ಕೆ ಕನ್ನಡಕ ಹಾಕ್ಸಿದೆ. ಈ ಕಡೆ ಸೈಡು ಈ ಕಡೆ ಸೈಡು ಪೋಷಕರು ಮೊಬೈಲ್ ಕಮ್ಮಿ ನೋಡ್ತಾರೆ, ಹಾಗಾಗಿ ಇಲ್ಲಿ ಕನ್ನಡಕ ಕಡಿಮೆ ಇದೆ, ಇಲ್ಲಿ ಜಾಸ್ತಿ ಇದೆ. ದಯವಿಟ್ಟು ಯುವ ಜನತೆಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಯುವ ಜನತೆಗೆ ನಾನೊಂದು ಕರೆ ಕೊಡಕ್ಕೆ ಇಷ್ಟಪಡ್ತೀನಿ. ಈ ಮೊಬೈಲ್ ಅನ್ನೋದು ಏನಿದೆಯಲ್ಲ, ಇದು ನಾವು ಯೂಸ್ ಮಾಡ್ಬೇಕು ಮೊಬೈಲನ್ನು, ಮೊಬೈಲು ನಮ್ಮನ್ನ ಯೂಸ್ ಮಾಡಬಾರ್ದು. ಅರ್ಥ ಆಯ್ತಲ್ಲ? ಇದನ್ನ ಎಷ್ಟು ಕಡಿಮೆ ಯೂಸ್ ಮಾಡ್ತೀರೋ ಅಷ್ಟು ನಿಮ್ಮ ಎಜುಕೇಷನಿಗೆ ಒಳ್ಳೇದು. ನಿಮ್ಮ ಮೊದಲನೇದಾಗಿ ಈ ಮೊಬೈಲ್ ಬಳಕೆಯಿಂದ ನಿಮ್ಮ ಕಣ್ಣುಗಳೇ ಹಾಳಾಗೋದು, ನಿಮ್ಮ ಏಕಾಗ್ರತೆ ಹಾಳಾಗುತ್ತೆ, ಓದಲಿಕ್ಕೆ ಕಾನ್ಸಂಟ್ರೇಷನ್ ಇರೋದಿಲ್ಲ, ಹಾಗೆ ಬೇರೆ ಬೇರೆ ದೇಹದ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು ಸ್ಟಾರ್ಟ್ ಆಗ್ತವೆ. ಅದು ಆದಷ್ಟು ಕಡಿಮೆ ಯೂಸ್ ಮಾಡಿ. ಮುಂದೆ ಬರುತ್ತೆ ಮೊಬೈಲೇ ನಿಮಗೆ ಬಳಸೋಂಥ ಕಾಲ ಬರುತ್ತೆ, ಅವಾಗ ಯೂಸ್ ಮಾಡಂತ್ರಿ. ತದನಂತರ ಎರಡನೇದು ಏನು ಹೇಳ್ಬೇಕು ಇಷ್ಟಪಡ್ತೀನಿ ಅಂದರೆ, ಗುರು ಹಿರಿಯರಲ್ಲಿ ಗೌರವ ಇರಲಿ. ಇದನ್ನ ನಿಮ್ಮ ಕಾಲೇಜಲ್ಲಿ ಹೇಳ್ಕೊಟ್ಟಿರ್ತಾರೆ, ಆದರೆ ಗುರು ಹಿರಿಯರಲ್ಲಿ ಅವರು ಅವರ ಒಂದು ಏನಂತಾರೆ ಎಕ್ಸ್ಪೀರಿಯನ್ಸಿಗೆ ಬೆಲೆ ಕೊಡಿ. ಅವ್ರು ನಿಮ್ಮ ತಂದೆ ತಾಯಿ ಇರ್ಬೋದು, ಅಥವಾ ನಿಮ್ಮ ಅಕ್ಕಪಕ್ಕ ಚಿಕ್ಕಪ್ಪ ದೊಡ್ಡಪ್ಪ ಇರ್ಬೋದು, ಅಥವಾ ನೆರೆಹೊರೆಯರು ಇರ್ಬೋದು, ಪೋಷಕರು ಇರ್ಬೋದು, ನಿಮ್ಮ ಪ್ರಿನ್ಸಿಪಲ್ ಸರ್ ಇರ್ಬೋದು, ನಿಮ್ಮ ಟೀಚರ್ಸ್ ಇರ್ಬೋದು, ಅವ್ರು ಏನು ಹೇಳ್ತಾರೆ ಅದಕ್ಕೆ ಬೆಲೆ ಕೊಡಿ. ಅವರು ಏನೇ ಹೇಳಿದ್ರು ಕೂಡ ನಿಮ್ಮ ಜೀವನಕ್ಕೆ ಒಂದು ಪಾಯಿಂಟ್ ಇರುತ್ತೆ, ಅವ್ರ ಎಕ್ಸ್ಪೀರಿಯನ್ಸನ್ನು ನಿಮಗೆ ಹೇಳ್ತಿರ್ತಾರೆ, ಅದಕ್ಕೆ ಬೆಲೆ ಕೊಡಿ, ಅದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಒಳ್ಳೊಳ್ಳೆ ಉದ್ದೇಶಗಳನ್ನ. ಇಷ್ಟೇ ಎರಡೊಂದು ಮಾತು ಹೇಳ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.